Hi friends, welcome back to my YouTube channel. ಈ ವಿಡಿಯೋ ಪಾರ್ಟ್ 2 ವಿಡಿಯೋ ಆಗಿದೆ. ಇದರಲ್ಲಿ ನಾನು ಯಾವ ರೀತಿ stiching ಮಾಡಬೇಕು ಅಂತ ತೋರಿಸ್ತಿದ್ದೇನೆ ವಿತ್ ಕೆಲವು ಟಿಪ್ಸ್ ಜೊತೆಗೆ. ಹಾಗೆಯೇ ಪಾರ್ಟ್ 1 ವಿಡಿಯೋ ಮಾರ್ಕಿಂಗ್ ಮತ್ತು ಕಟ್ಟಿಂಗ್ ಮಾಡಿದ್ದೇನೆ. ಆ ವಿಡಿಯೋ ನೋಡಿಲ್ಲದವರು ಚೆಕ್ ಮಾಡ್ಕೊಳ್ಬೋದು, ನಮ್ಮ ಚಾನಲಲ್ಲಿ ಇದೆ. ಫಸ್ಟ್ಗೆ ನಾನಿಲ್ಲಿ ಕಟ್ಟಿಂಗ್ ಮಾಡಿರುವಂಥ ಮೇನ್ ಫ್ಯಾಬ್ರಿಕ್ ಒಟ್ಟಿಗಿದೆ, ಅಂದರೆ ಫ್ರಂಟ್ ಮತ್ತು ಬ್ಯಾಕ್ ಸೈಡ್ ಫ್ಯಾಬ್ರಿಕ್ ಒಟ್ಟಿಗಿದೆ. ಅದನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಮಾರ್ಕಿಂಗ್ ಮತ್ತು ಕಟ್ಟಿಂಗ್ ವಿಡಿಯೋದಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು, ನಾನು ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಇಲ್ಲಿ ಸಪ್ರೇಟಾಗಿ ಕಟಿಂಗ್ ಯಾಕೆ ಮಾಡ್ತಿದ್ದೇನೆ ಅಂತ ಹೇಳಿದರೆ, ಫ್ರಂಟ್ ಪಾರ್ಟ್ ಇದ್ದು ಆರ್ಮ್ ಹೋಲ್ ಶೇಪ್, ಕಂಕುಳದ ಶೇಪ್ ಏನಿದೆ ಅದನ್ನು ಸಪ್ರೇಟಾಗಿ ತೆಗಿಬೇಕು. ಅದಕ್ಕೋಸ್ಕರ ಈ ರೀತಿ ಬ್ಯಾಕ್ ಫ್ಯಾಬ್ರಿಕ್ ಮತ್ತು ಫ್ರಂಟ್ ಇದನ್ನು ಸಪ್ರೇಟ್ ಮಾಡ್ತಿದ್ದೇನೆ. ಈ ಮೇನ್ ಫ್ಯಾಬ್ರಿಕ್ ಕ್ರೇಪ್ ಫ್ಯಾಬ್ರಿಕ್ ಆಗಿದೆ, ಸ್ವಲ್ಪ ಆ ಕಡೆ ಈ ಕಡೆ ಆಗ್ತದೆ. ಅದಕ್ಕೆ ಎಕ್ಸ್ಟ್ರಾ ಇಟ್ಟೆ ಕಟಿಂಗ್ ಮಾಡಿದ್ದೇನೆ ಸ್ವಲ್ಪ ಸೈಡಲ್ಲೆಲ್ಲ, ಅಂದರೆ stiching ಮಾಡಿ ಆದಮೇಲೆ ಚೇಂಜಸ್ ಬರ್ತದೆ ಅಂತ. ಈಗ ಲೈನಿಂಗನ್ನು ಪರ್ಫೆಕ್ಟಾಗಿ ಅದರ ಮೇಲ್ಗಡೆ ಇಟ್ಟು ಪಿನ್ಸನ್ನು ಅಟ್ಯಾಚ್ ಮಾಡ್ತಿದ್ದೇನೆ, ಫ್ಯಾಬ್ರಿಕ್ ಆ ಕಡೆ ಈ ಕಡೆ ಆಗ್ತದೆ ಅಂತ. ಈಗ ನಾವು ಆಲ್ರೆಡಿ ಮಾರ್ಕಿಂಗ್ ಮಾಡಿದ್ವಲ್ಲ ಅದನ್ನೇ ತೋರಿಸ್ತಿದ್ದೇನೆ. ಅಂದರೆ ನಮಗೆ ಎಷ್ಟು ಶೋಲ್ಡರ್ ಬೇಕು, ಭುಜ ಎಷ್ಟು ರೆಡಿ ಬೇಕು ಅದನ್ನು ಮಾರ್ಕಿಂಗ್ ಮಾಡ್ಕೊಂಡ್ವಲ್ಲ ಅದನ್ನೇ ಇಲ್ಲಿ ಕೂಡ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಮತ್ತು ಡೀಪ್ ಎಷ್ಟು ಬೇಕು, ಕುತ್ತಿಗೆ ಅಗಲ ಎಷ್ಟು ಬೇಕು, ಸೇಮ್ ಅದನ್ನೇ ಮಾರ್ಕಿಂಗ್ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಸೈಡ್ ಎರಡಕ್ಕೂ ಕೂಡ ಡೀಪ್ ಸೇಮ್ ಇಡ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಶೇಪನ್ನು ಕೂಡ ನಾನು ರೌಂಡ್ ಶೇಪನ್ನೇ ಕೊಡ್ತಾ ಇದ್ದೇನೆ. ನೀವು ಕೂಡ ಅಷ್ಟೇ, ನಿಮಗೆ ಒಂದು ವೇಳೆ ಏನಾದರೂ ಶೇಪನ್ನು ಚೇಂಜ್ ಮಾಡಬೇಕಿದ್ರೆ, ಅಂದರೆ ಡಿಸೈನ್ ಬೇರೆ ಮಾಡ್ತಿದ್ರೆ ಇಲ್ಲಿ ಸಪ್ರೇಟಾಗಿ ಡಿಸೈನನ್ನು ಮಾಡ್ಕೊಳ್ಳಿ ಅಷ್ಟೇ. ಇಲ್ಲಿ ನಾನು ಸಿಂಪಲ್ಲಾಗಿ ರೌಂಡ್ ಶೇಪನ್ನೇ ಕೊಟ್ಟಿದ್ದೇನೆ. ಫ್ರಂಟ್ ಸೈಡ್ಗೆ ಕೂಡ ನಾನು ರೌಂಡ್ ಶೇಪನ್ನೇ ಕೊಟ್ಟಿರೋದು. ಈಗ ಮಾರ್ಕಿಂಗ್ ಮಾಡಿದ್ರ ಮೇಲ್ಗಡೆ stiching ಮಾಡಲಿಕ್ಕಿದೆ, ಅಂದರೆ ಅರ್ಧ ಇಂಚ್ ಗ್ಯಾಪಲ್ಲಿ stiching ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಮಾರ್ಕಿಂಗ್ ಮಾಡ್ಕೊಳ್ಳಿ ನೀವು. ಈ ರೀತಿ ಮಾರ್ಕಿಂಗ್ ಮಾಡಿಕೊಂಡ್ರೆ ಬಿಗಿನರ್ಸಿಗೆ ತುಂಬ ಈಸಿ ಆಗ್ತದೆ stiching ಮಾಡುವಾಗ. ಹಾಗೆಯೇ ಸೈಡಲ್ಲಿ ಪಿನ್ಸ್ ಎಲ್ಲ ಅಟ್ಯಾಚ್ ಮಾಡುವಾಗ ಕೂಡ ತುಂಬ ಈಸಿ ಆಗ್ತದೆ. ಈಗೊಮ್ಮೆ ಚೆಕ್ ಮಾಡ್ಕೊಳ್ಳಿ ನೀವು, ಸೈಡಲ್ಲಿ ನಮಗೆ ಎಷ್ಟು ರೆಡಿ ಶೋಲ್ಡರ್ ಬರಬೇಕಿತ್ತು ಅದಕ್ಕಿಂತ ಅರ್ಧ ಇಂಚ್ ಜಾಸ್ತಿ ಇದೆಯಾ ಅಂತ ನೋಡ್ಕೊಳ್ಳಿ. ಈಗ stiching ಆದಮೇಲೆ ಅರ್ಧ ಇಂಚ್ ಗ್ಯಾಪಲ್ಲಿ ಅಥವಾ ಕಾಲು ಇಂಚ್ ಗ್ಯಾಪಲ್ಲಿ ಇಲ್ಲಿ ಕಟಿಂಗ್ ಮಾಡ್ತಾ ಇದ್ದೇನೆ. ಕಟಿಂಗ್ ಮಾಡುವಾಗ ಸ್ವಲ್ಪ ನೀಟಾಗಿ ಕಟಿಂಗ್ ಮಾಡ್ಕೊಳ್ಳಿ. ಹಾಗೆಯೇ ಸೈಡಲ್ಲಿ ಕೂಡ ಈ ರೀತಿ ನಾಚನ್ನು ಕಟಿಂಗ್ ಮಾಡ್ಕೊಳ್ಬೇಕು, ಯಾಕಂತ ಹೇಳಿದರೆ ಫ್ಯಾಬ್ರಿಕನ್ನು ಉಲ್ಟಾ ಮಾಡುವಾಗ ನಮಗೆ ನೀಟಾಗಿ ಶೇಪ್ ಬರಬೇಕು ಅಂತ. ಈ ಸ್ಟೆಪ್ ಆದ ನಂತರ ಲೈನಿಂಗನ್ನು ಈ ರೀತಿ ತೋರಿಸ್ತಿರುವ ಹಾಗೆಯೇ ಉಲ್ಟಾ ಮಾಡ್ಕೊಳ್ಳಿ ಸ್ವಲ್ಪ. ಈಗ ಒಳಗಡೆ ಏನು ಫ್ಯಾಬ್ರಿಕ್ ಇದೆ ಅದು ಲೈನಿಂಗ್ ಸೈಡಲ್ಲಿ ಬರಬೇಕು. ಹಾಗೆಯೇ ಸ್ಟಿಚಸ್ ಏನು ಅದು ಲೈನಿಂಗ್ನ ಮೇಲೆ ಬೀಳಬೇಕಾಗ್ತದೆ, ಅಂದರೆ ಮೇನ್ ಫ್ಯಾಬ್ರಿಕ್ನ ಮೇಲ್ಗಡೆ ಸ್ಟಿಚಸ್ ಬೀಳೋ ಹಾಗಿಲ್ಲ. ಫುಲ್ಲಾಗಿ ರೌಂಡಲ್ಲಿ ಅದೇ ರೀತಿ ಶೇಪಲ್ಲಿ ಡಿಸೈನ್ ಮಾಡ್ಕೊಳ್ಳಿ. ಈಗ ನಾನು ತೋರಿಸ್ದಲ್ಲ ಅದೇ ರೀತಿ ನೀವು stiching ಮಾಡಿಕೊಂಡ್ರೆ ಆಯಿತು. ಈಗ ಇದು ಫಿನಿಶಿಂಗ್ ತುಂಬ ನೀಟಾಗಿ ಬರ್ತದೆ, ಇದನ್ನು ಬಿಗಿನರ್ಸ್ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ನಾನಿಲ್ಲಿ ಎಲ್ಲಿಯವರೆಗೆ ಮಾರ್ಕಿಂಗ್ ತೋರಿಸ್ತಿದ್ದೇನೋ ಅಲ್ಲಿಯವರೆಗೆ ಕೂಡ stiching ಮಾಡ್ಕೊಳ್ಬೋದು. ಆದರೆ ನಾನಿಲ್ಲಿ ಮೇಲ್ಗಡೆ ಶೋಲ್ಡರ್ ಹತ್ರ ರೆಡಿಮೇಡ್ ಸೈಡಲ್ಲಿ stiching ಮಾಡೋದ್ರಿಂದ ನೀವು ಅಷ್ಟನ್ನು stiching ಮಾಡ್ಕೊಳ್ಬೇಡಿ. ನಾನು ಎಷ್ಟು ಅಂತ ನಿಮಗೆ ಹೇಳ್ತೇನೆ. ಆದರೆ ಫ್ರಂಟ್ ಪಾರ್ಟನ್ನು ನಾನೀಗ ಎಷ್ಟು ಮಾರ್ಕಿಂಗ್ ತೋರಿಸಿದ್ನೋ ಅಷ್ಟಕ್ಕೆ ಕೂಡ stiching ಮಾಡ್ಕೊಳ್ಬೇಕು, ಅಂದರೆ ಫುಲ್ಲಾಗಿ stiching ಮಾಡಿಕೊಂಡ್ರೆ ಆಯಿತು ಈ ರೀತಿ.
ಮತ್ತು ನೆಕ್ಕಿದು ಶೇಪ್ ನಾನು ಆಗ ಯಾವ ರೀತಿ ಬ್ಯಾಕ್ ಪಾರ್ಟ್ ಇದ್ದು ಮಾಡಿಕೊಂಡು ಅದೇ ರೀತಿ ಇದನ್ನು ಕೂಡ ಫ್ರಂಟ್ ಪಾರ್ಟ್ ಇದನ್ನು ಕೂಡ ಮಾಡ್ಕೊಳ್ಬೇಕು. ಈಗ ಇದು ಬ್ಯಾಕ್ ಪಾರ್ಟ್ ಇದ್ದು ಬ್ಯಾಕ್ ಪಾರ್ಟ್ ಹತ್ರ ನೋಡಿ ನಾನಿಲ್ಲಿ ಸ್ಲೀವ್ಸ್ ಹತ್ರ ಸ್ವಲ್ಪ ಬಿಟ್ಟಿದ್ದೇನೆ, ಅಷ್ಟನ್ನೇ ಬಿಟ್ಟು ಮತ್ತೆ ಸ್ಟಿಚಿಂಗ್ ಮಾಡ್ಕೊಳ್ಬೋದು ನೀವು ಕೂಡ. ನೋಡಿ, ಇನ್ನೊಂದು ಸೈಡಲ್ಲಿ ನಾನು ಸ್ಟಿಚಿಂಗ್ ಮಾಡಿದ್ದೆ, ಅದನ್ನು ನಾನು ಸ್ಟಿಚಿಂಗ್ ತೆಗೆದಿದ್ದೇನೆ. ಎಲ್ಲಿವರೆಗೆ ಸ್ಟಿಚಿಂಗ್ ಮಾಡಬೇಕು ಅಂತ ನಾನೀಗ ಹೇಳ್ತಿದ್ದೇನಲ್ಲ ಅಷ್ಟಕ್ಕೆ ಮಾಡ್ಕೊಳ್ಳಿ. ಅದು ಬ್ಯಾಕ್ ಪಾರ್ಟಿಗೆ ಮಾತ್ರ. ಫ್ರಂಟ್ ಪಾರ್ಟು ಫುಲ್ಲು ಸ್ಟಿಚಿಂಗ್ ಮಾಡ್ಕೊಳ್ಬೋದು. ಈಗ ಬ್ಯಾಕ್ ಪಾರ್ಟ್ನ ಮೇಲ್ಗಡೆ ಫ್ರಂಟ್ ಪಾರ್ಟನ್ನು ಇಟ್ಟು ಸ್ಟಿಚಿಂಗ್ ಮಾಡ್ತಾ ಇದ್ದೇನೆ. ಇಲ್ಲಿ ಮೇಲ್ಗಡೆ ಶೋಲ್ಡರ್ ಹತ್ರ ಅದು ಯಾವ ರೀತಿ ಅಂತ ಹೇಳಿದರೆ, ಬ್ಯಾಕ್ ಪಾರ್ಟಲ್ಲಿ ನಾವು ಸ್ವಲ್ಪ ಸ್ಟಿಚಿಂಗ್ ಬಿಟ್ಟಿದ್ವಲ್ಲ ಸ್ಲೀವ್ಸ್ ಹತ್ರ, ಮೇಲ್ಗಡೆ ಶೋಲ್ಡರ್ ಹತ್ರ ಕೂಡ, ಅದನ್ನು ನಿಧಾನಕ್ಕೆ ಈ ರೀತಿ ಉಲ್ಟಾ ಮಾಡಿಕೊಂಡು, ಅಂದರೆ ಲೈನಿಂಗನ್ನು ಮಾತ್ರ ಸಪ್ರೇಟ್ ತಗೊಂಡು ಅದರ ಒಳಗಡೆ ಫ್ಯಾಬ್ರಿಕ್ ಏನಿದೆ ಎಕ್ಸ್ಟ್ರಾ ಅದು ಕೂಡ ಲೈನಿಂಗ್ ಹತ್ರನೇ ಬಂದಿರ್ತದೆ, ನಾವು ಸ್ಟಿಚಿಂಗ್ ಮಾಡಿದ್ವಲ್ಲ ಆಗ ಅದನ್ನು ಈ ರೀತಿ ಉಲ್ಟಾ ಮಾಡ್ಕೊಳ್ಬೇಕಂದ್ರೆ ಈ ಸೈಡಿಗೆ ಫ್ರಂಟ್ ಸೈಡಿಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಅರ್ಧ ಇಂಚ್ ಗ್ಯಾಪ್ಗೆ ಕರೆಕ್ಟಾಗಿ ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ಇಲ್ಲಿ ನಾನು ಕ್ಲಿಯರಾಗಿ ತೋರಿಸ್ತಿದ್ದೇನೆ ನಿಮಗೆ ಸ್ಟಿಚಿಂಗ್ ಮಾಡಲಿಕ್ಕೆ. ಅದಕ್ಕೆ ನಾವು ಆಗ ಬ್ಯಾಕ್ ಪಾರ್ಟಲ್ಲಿ ನಾವು ಸ್ವಲ್ಪ ಸ್ಟಿಚಿಂಗನ್ನು ಮಾಡ್ಕೊಂಡಿಲ್ಲ, ಓಕೆನಾ? ನಿಮ್ಗೊಂದು ವೇಳೆ ಇದು ಕಷ್ಟ ಆಗ್ತದೆ ಅಂತ ಹೇಳಿದರೆ ನೀವು ನಾರ್ಮಲ್ ಆಗಿ ಸ್ಲೀವ್ಸ್ ಇದ್ದು ಮೇಲ್ಗಡೆ ಶೋಲ್ಡರ್ ಇದ್ದು ಸ್ಟಿಚಿಂಗನ್ನು ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ ಶೋಲ್ಡರ್ ಜಾಯಿಂಟ್ ಆದ ನಂತರ ಇಲ್ಲಿ ಸ್ಲೀವ್ಸನ್ನು ಅಟ್ಯಾಚ್ ಮಾಡಲಿಕ್ಕಿದೆ. ಸ್ಲೀವ್ಸನ್ನು ಅಟ್ಯಾಚ್ ಮಾಡಲಿಕ್ಕೆ ನಾನಿಲ್ಲಿ ಲೈನಿಂಗನ್ನು ಯೂಸ್ ಮಾಡ್ತಿಲ್ಲ, ನೀವು ಲೈನಿಂಗ್ ಯೂಸ್ ಮಾಡಿಕೊಂಡ್ರೆ ಇಲ್ಲಿ ಸೇಮ್ ಆಗಿ ಸ್ಟಿಚಿಂಗ್ ಮಾಡಿಕೊಂಡ್ರೆ ಆಯಿತು. ಫಸ್ಟಿಗೆ ಇಲ್ಲಿ ನಾನು ಅರ್ಧ ಇಂಚ್ ಗ್ಯಾಪಿಗೆ ಸ್ಟಿಚಿಂಗ್ ಮಾಡಿಕೊಂಡು ಮತ್ತೆ 1.5 ಇಂಚು ನಾನು ಎಕ್ಸ್ಟ್ರಾ ಬಿಟ್ಟಿದ್ದೆ ಇಲ್ಲಿ ಪಟ್ಟಿ ಬರಲಿ ಅಂತ, ಅದನ್ನೇ ಮಾರ್ಕಿಂಗ್ನ ಮೇಲ್ಗಡೆ ಸ್ಟಿಚಿಂಗ್ ಮಾಡ್ತಾ ಇದ್ದೇನೆ. ನೀವು ಎಷ್ಟು ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟಿಂಗ್ ಮಾಡುವಾಗ ಅಥವಾ ಮಾರ್ಕಿಂಗ್ ಮಾಡುವಾಗ ಬಿಟ್ಟಿದ್ರು ಅದನ್ನೇ ಮಾರ್ಕಿಂಗ್ ಮಾಡ್ಕೊಳ್ಳಿ. ಫಸ್ಟಿಗೆ ಅರ್ಧ ಇಂಚನ್ನು ಫೋಲ್ಡಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ರೀತಿ ಎಷ್ಟು ಗ್ಯಾಪ್ ತಗೊಂಡಿದ್ರಿ ಎಕ್ಸ್ಟ್ರಾ ಅದನ್ನು ಕರೆಕ್ಟಾಗಿ ಮಾರ್ಕಿಂಗ್ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ತೋರಿಸ್ತಿರುವ ಹಾಗೆ ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ಈಗ ಏನು ಮಾಡಬೇಕು ಅಂತ ಹೇಳಿದರೆ, ಇಲ್ಲಿ ಸೈಡಲ್ಲಿ ನಾನು ಎಲಾಸ್ಟಿಕ್ಕನ್ನು ಜಾಯಿಂಟ್ ಮಾಡ್ತಿದ್ದೇನೆ. ಎಲಾಸ್ಟಿಕ್ಕನ್ನು ಜಾಯಿಂಟ್ ಮಾಡಲಿಕ್ಕೆ ನಿಮಗೆ ಎಲಾಸ್ಟಿಕ್ ಎಷ್ಟು ರಿಕ್ವೈರ್ಮೆಂಟ್ ಇದೆ ಅಂತ ನೋಡ್ಕೊಳ್ಳಿ. ಒಂದು ವೇಳೆ ಕಾಲು ಇಂಚ್ ಎಲಾಸ್ಟಿಕ್ ಇದ್ದರೆ ಅಲ್ಲಿ ಅರ್ಧ ಇಂಚನ್ನು ತಗೊಳ್ಬೋದು. ಒಂದು ವೇಳೆ ಅರ್ಧ ಇಂಚ್ ಇದ್ದರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಆ ಎಲಾಸ್ಟಿಕ್ ಈಸಿಯಾಗಿ ಹೋಗಲಿಕ್ಕೆ ಚಾನ್ಸ್ ಆಗ್ತದೆ. ಇಲ್ಲಿ ನಾನು ನೋಡಿ ಅರ್ಧ ಇಂಚ್ ಗ್ಯಾಪ್ ಬಿಟ್ಟಿದ್ದೇನೆ, ಉಳಿದ 1 ಇಂಚು ನನಗೆ ಎಕ್ಸ್ಟ್ರಾ ಬೇಕಾಗ್ತದೆ, ಅಂದರೆ ಅದು ಫ್ಯಾಷನಲ್ಲಿ ಬರ್ತದೆ. ಈಗ ಈ ಕಾಲು ಇಂಚ್ ಎಲಾಸ್ಟಿಕ್ಕನ್ನು ಇದರೊಳಗೆ ಜಾಯಿಂಟ್ ಮಾಡಬೇಕಾಗ್ತದೆ. ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಈಗ ಇಲ್ಲಿ ನೀವು ನಿಮ್ಮ ಕೈದು ಸುತ್ತಳತೆ ಬರ್ತದೆ, ಎಲ್ಲಿಗೆ ಬರ್ತದೆ ಅಲ್ಲಿದು ಸುತ್ತಳತೆಯನ್ನು ನೋಡ್ಕೊಳ್ಬೇಕು. ನನಗಿಲ್ಲಿ 9.5 ಇಂಚು ಬೇಕಾಗಿದೆ. ಎಲಾಸ್ಟಿಕ್ ಏನು ಎಳ್ದಾಗೆ ಉದ್ದ ಬರ್ತದಲ್ಲ, ಒಮ್ಮೆ ಎಲಾಸ್ಟಿಕ್ಕನ್ನು ನಿಮ್ಮ ಕೈ ಸುತ್ತಳತೆಗೆ ಅಷ್ಟು ಬರ್ತಾಯಿದೆಯಾ ಅಂತ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ತುಂಬ ಟೈಟಾಗಿ ಬರ್ತಿದ್ರೆ ಎಲಾಸ್ಟಿಕ್ಕನ್ನು ಸ್ವಲ್ಪ ಲೆಂತ್ ಆಗಿ ತಗೊಳ್ಬೇಕಾಗ್ತದೆ. ಇಲ್ಲಿ ನಾನು ಹೇಳ್ತಿದ್ದೇನೆ ನಿಮಗೆ 9.5 ಇಂಚ್ ಅಂದರೆ ನಿಮ್ಮ ಕೈ ಸುತ್ತಳತೆ ಎಷ್ಟಿದೆಯೋ ಅದಕ್ಕಿಂತ 1.5 ಇಂಚು 1 ಇಂಚು ಕಡಿಮೆ ತಗೊಳ್ಬೋದು. ಇಲ್ಲಿ ನನಗೆ ಎಲಾಸ್ಟಿಕ್ ಕಡಿಮೆ ಇತ್ತು, ಸೊ ನಾನು ಫುಲ್ಲಾಗಿ ಎಲಾಸ್ಟಿಕ್ಕನ್ನು ಅಟ್ಯಾಚ್ ಮಾಡ್ತಿಲ್ಲ.
ಅದಕ್ಕೋಸ್ಕರ ಸೈಡಲ್ಲಿ 2-2 ಇಂಚ್ ನಾನು ಮಾರ್ಜಿನ್ ಬಿಟ್ಟೆಲ್ಲ ಅದನ್ನು ಬಿಟ್ಟು ಇಲ್ಲಿ ಎಲಾಸ್ಟಿಕನ್ನು ಅಟ್ಯಾಚ್ ಮಾಡ್ತಿದ್ದೇನೆ. ಒಂದು ವೇಳೆ ನೀವು ಫುಲ್ಲಾಗಿ ಅಟ್ಯಾಚ್ ಮಾಡದಿದ್ದರೆ ಫುಲ್ ಇಲ್ಲಿ ಎಷ್ಟು ಲೆಂತ್ ಇದೆ ಅಂತ ನೋಡ್ಕೊಳ್ಳಿ. ಅದಕ್ಕಿಂತ 1.5 ಇಂಚ ಅಥವಾ 2 ಇಂಚ ಕಡಿಮೆ ಮಾಡಿ ಎಲಾಸ್ಟಿಕನ್ನು ತಗೊಳ್ಳಿ, ಓಕೆನಾ? ಅಂದರೆ ಎಲಾಸ್ಟಿಕನ್ನು ಒಮ್ಮೆ ಎಳೆದು ನೋಡ್ಕೊಳ್ಳಿ ಮೆಷರ್ಮೆಂಟ್ ಟೇಪ್ ಹತ್ರ, ತುಂಬ ಟೈಟ್ ಮಾಡಲಿಕ್ಕೆ ಹೋಗಬೇಡಿ. ಈಗ ಇಲ್ಲಿ ಗ್ಯಾಪ್ ಏನಿದೆ ಅದರ ಮೂಲಕ ಎಲಾಸ್ಟಿಕನ್ನು ಈಸಿಯಾಗಿ ಇದು ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ 2 ಇಂಚ್ ಗ್ಯಾಪ್ ಬಿಟ್ಟಿದ್ದೀನಲ್ಲ, ಅಲ್ಲಿಯವರೆಗೆ ಇದು ಮಾಡಲಿಕ್ಕೆ ಸ್ಟಿಚಿಂಗ್ ಮಾಡ್ತಿದ್ದೇನೆ. ನೀವು ಫುಲ್ಲಾಗಿ ತಗೊಂಡಿದ್ದರೆ ಎಲಾಸ್ಟಿಕನ್ನು ಫುಲ್ ಲೆಂತ್ವರೆಗೆ ನೀವು ಲಾಸ್ಟಲ್ಲಿ ಎಂಡಲ್ಲಿ ಸ್ಟಿಚಿಂಗ್ ಮಾಡಿಕೊಂಡ್ರೆ ಆಯಿತು. ಓಕೆ, ಇದು ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಈಗ ನೋಡಿ ಈ ರೀತಿ ಬರ್ತದೆ. ನಾನೇನು ಎಕ್ಸ್ಟ್ರಾ 1 ಇಂಚು ಬಿಟ್ಟಿದ್ದೇನೋ ಅದು ಫ್ಯಾಷನ್ ಆಗಿ ಅಂದರೆ ಸ್ಟೈಲಿಶ್ ಆಗಿ ಕಾಣಲಿಕ್ಕೆ ಬಿಟ್ಟಿದ್ದೇನೆ. ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳಿದರೆ ಸ್ಲೀವ್ಸನ್ನು ಕೂರಿಸುವಂಥದ್ದು. ಇಲ್ಲಿ ಸ್ಲೀವ್ಸಿಗೆ ನೆರಿಗೆ ಇರೋದ್ರಿಂದ ನೀವು ಈ ಸ್ಟೆಪ್ಪನ್ನು ಯಾವುದೇ ಸ್ಲೀವ್ಸಿಗೆ ಕೂಡ ಅಟ್ಯಾಚ್ ಮಾಡ್ಕೊಳ್ಬಹುದು, ಅಂದರೆ ಯೂಸ್ಫುಲ್ ಮಾಡ್ಕೊಳ್ಬೋದು. ಇಲ್ಲಿ ಫಸ್ಟಿಗೆ ನೀವು ಎಷ್ಟು ಮಾರ್ಜಿನ್ ತಗೊಂಡಿದ್ದೀರಾ, ನಾನಿಲ್ಲಿ 2 ಇಂಚ್ ತಗೊಂಡಿದ್ದೇನೆ. 2 ಇಂಚಿಗೆ ಮಾರ್ಕಿಂಗ್ ಮಾಡಿಕೊಂಡು ಸೈಡಲ್ಲಿ ಈ ರೀತಿ ಪಿನ್ನನ್ನು ಅಟ್ಯಾಚ್ ಮಾಡ್ತಿದ್ದೇನೆ. ಮತ್ತು ಇನ್ನೊಂದು ಸೈಡಲ್ಲಿ ಕೂಡ ಅದೇ ರೀತಿ ಮಾಡ್ಕೊಳ್ಳಿ ನೀವು, ಬಟ್ ಅದಿಲ್ಲಿ ತೋರಿಸಲಿಕ್ಕೆ ಕಷ್ಟ ಆಗ್ತದೆ, ನಿಮಗೆ ಕ್ಲಿಯರಾಗಿ ಕಾಣಿಸೋದಿಲ್ಲ. ಅದಕ್ಕೆ ಒಂದು ಸೈಡಲ್ಲಿ ತೋರಿಸ್ತಿದ್ದೇನೆ ನಿಮಗೆ ನಾನು. ಈಗ ಏನು ಮಾಡಬೇಕು ಅಂತ ಹೇಳಿದರೆ, ನಾವು ಮಿಡಲಲ್ಲಿ ಏನು ನಾಚ್ ಹಾಕ್ಕೊಂಡಿದ್ವಿ, ಕಟಿಂಗ್ ಮಾಡ್ಕೊಂಡಿದ್ವಿ, ಅದನ್ನು ಕರೆಕ್ಟಾಗಿ ನಮ್ಮ ಶೋಲ್ಡರ್ ಹತ್ರ ಮಿಡಲಿಗೆ ಕೂಡ ಮಾರ್ಕಿಂಗ್ನ ಮೇಲ್ಗಡೆ ಹಾಕ್ಕೊಂಡು ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ. ಈಗ ಎಕ್ಸ್ಟ್ರಾ ಏನು ಫ್ಯಾಬ್ರಿಕ್ ಉಳಿತದೆ ಅದನ್ನು ನೀಟಾಗಿ ನಿಮ್ಮ ಕೈಯಲ್ಲೇ ಈ ರೀತಿ ನೆರಿಗೆ ಇಟ್ಟು ಪಿನ್ನನ್ನು ಅಟ್ಯಾಚ್ ಮಾಡ್ಕೊಳ್ಳಿ, ಅಥವಾ ನೀವು ಮಿಷನ್ ಮೇಲೆ ಕೂಡ ಸ್ಟಿಚಿಂಗ್ ಮಾಡ್ತಾ ಹೋಗ್ಬೋದು. ಇದೇ ರೀತಿ ಇನ್ನೊಂದು ಸೈಡಲ್ಲಿ ಕೂಡ ಮಾಡ್ಕೊಳ್ಬೇಕು. ಈ ರೀತಿ ನೀಟಾಗಿ ಬರ್ತದೆ, ನಿಮಗೆ ಯಾವುದೇ ರೀತಿ ಬಿಗಿನರ್ಸ್ಗೆ ಕೂಡ ಇದು ತುಂಬ ಕಷ್ಟ ಅಂತ ಅನಿಸೋದಿಲ್ಲ. ಈಗ ಸೈಡಲ್ಲಿ ನಾವೇನು ಎಕ್ಸ್ಟ್ರಾ ಮಾರ್ಜಿನ್ ಅಂತ ಬಿಟ್ಟಿದ್ದೇವೆ, ನಾನಿಲ್ಲಿ 2 ಇಂಚು ಬಿಟ್ಟಿರೋದು, 2 ಇಂಚ್ ಗ್ಯಾಪಿಗೆ ಕರೆಕ್ಟಾಗಿ ಸ್ಟಿಚಿಂಗ್ ಮಾರ್ಕಿಂಗ್ ಮಾಡ್ತಾ ಬರ್ತಿದ್ದೇನೆ. ನೀವೊಮ್ಮೆ ಮಾರ್ಕಿಂಗ್ ಮಾಡಿ ಆದ ನಂತರ ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಅಂದರೆ ಕರೆಕ್ಟ್ ಇದೆಯಾ ಮೆಷರ್ಮೆಂಟ್ ಅಂತ. ಯಾಕಂತ ಹೇಳಿದರೆ ನಾವು ಲೈನಿಂಗನ್ನು ಸ್ವಲ್ಪ ಎಳೆದಾಗ ಅದು ತುಂಬ ಎಳೆದು ಬರ್ತದೆ ಫ್ಯಾಬ್ರಿಕ್, ಬಿಗಿನರ್ಸ್ಗೆಲ್ಲ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಮೆಷರ್ಮೆಂಟನ್ನು ಕರೆಕ್ಟ್ ಆಗಿದೆಯಾ, ಎದೆ ಸುತ್ತಳತೆ ಕರೆಕ್ಟ್ ಆಗಿದೆಯಾ ಅಂತ. ಈಗ ಇದರ ಮೇಲ್ಗಡೆ ಕರೆಕ್ಟಾಗಿ ಸ್ಟಿಚಿಂಗನ್ನು ಮಾಡ್ಕೊಳ್ಬೋದು. ಇದಾದಮೇಲೆ ನಾವು ಸೈಡ್ ಕಟ್ಟಿದ್ದು ಸ್ಟಿಚಿಂಗನ್ನು ಮಾಡಲಿಕ್ಕಿದೆ. ಫಸ್ಟಿಗೆ ಇದರ ಮೇಲ್ಗಡೆ ಒಂದು ಡಬಲ್ ಸ್ಟಿಚ್ಚನ್ನು ಹಾಕಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆಯೇ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗ್ತಿದೆಯಾ ಇಲ್ವಾ ಅಂತ. ಈಗ ಇಲ್ಲಿ ನಾನು ಸೈಡ್ ಕಟ್ ಹತ್ರ ಎಕ್ಸ್ಟ್ರಾ ಏನು ಫ್ಯಾಬ್ರಿಕ್ ಇದೆ ಅದನ್ನು ಕಟಿಂಗ್ ಮಾಡಿ ತೆಗಿತಿದ್ದೇನೆ. ಅಂದರೆ ನಾವು ಸ್ಟಿಚಿಂಗ್ ಮಾಡಿ ಆದಮೇಲೆ ಸ್ವಲ್ಪ ತೆಗೆಯೋದ್ರಿಂದ ನೀಟಾಗಿ ಬರ್ತದೆ ಅಂತ. ಸೈಡಲ್ಲಿ ಕೂಡ ಎಷ್ಟು ಎಕ್ಸ್ಟ್ರಾ ಇತ್ತು ಅದನ್ನು ಕೂಡ ನೀಟಾಗಿ ಕಟಿಂಗ್ ಮಾಡಿ ತೆಗಿತಿದ್ದೇನೆ. ಈಗ ನಾವು ಸ್ಟಿಚಿಂಗ್ ಮಾಡಿದ ಹತ್ರ ನೋಡಿ ಈ ರೀತಿ ಬರ್ತದೆ. ಇದೇ ರೀತಿ ಕೂಡ ಮಡಚಿ ನೀವು ಸೈಡ್ ಕಟ್ಟನ್ನು ಸ್ಟಿಚಿಂಗ್ ಮಾಡ್ಕೊಳ್ಬೋದು. ಆದರೆ ಅಲ್ಲಿ ಫ್ಯಾಬ್ರಿಕ್ ಒಂದು ಎತ್ತಿ ನಿಂತಾಗೆ ಕಾಣ್ತದೆ, ಅಂದರೆ ಫಿನಿಶಿಂಗ್ ಇರುವುದಿಲ್ಲ. ಅದಕ್ಕೋಸ್ಕರ ಮೇಲ್ಗಡೆ 3/4 ಇಂಚ್ ಅಥವಾ ಅರ್ಧ ಇಂಚ್ ಮೇಲ್ಗಡೆ ಈ ರೀತಿ ಮಾರ್ಕಿಂಗ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ.
ಈ ರೀತಿ ಕಟಿಂಗ್ ಮಾಡಿ ಆದಮೇಲೆ ನಿಮಗೆ ನೀಟಾಗಿ ಫಿನಿಶಿಂಗ್ ಬರ್ತದೆ ಅದು, ಓಕೆನಾ? ನಿಮಗೆ ಕಟಿಂಗ್ ಮಾಡಲೇಬೇಕು ಅಂತಿಲ್ಲ. ನೀವು ಯಾವಾಗ ಕಟಿಂಗ್ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಈ ರೀತಿ 2 ಇಂಚ್ ಮಾರ್ಜಿನ್ ಇಟ್ಟಾಗ, 1 ಇಂಚ್ ಮಾರ್ಜಿನ್ ಇಟ್ಟರೆ ನೀವು ಕಟಿಂಗ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. 1.5 ಇಟ್ಟರು ಕೂಡ ಆಲ್ಮೋಸ್ಟ್ ಆಗಿ ಕಟಿಂಗ್ ಮಾಡಬೇಕು ಅಂತಿಲ್ಲ, ಸ್ವಲ್ಪ ಬೇಕಾದರೆ ಮಾಡ್ಕೊಳ್ಬೋದು. ಈಗ ನಾನಿಲ್ಲಿ ಯಾವ ರೀತಿ ತೋರಿಸ್ತಿದ್ದೇನೋ ಅದೇ ರೀತಿ ನೀಟಾಗಿ ಫೋಲ್ಡಿಂಗನ್ನು ಮಾಡ್ಕೊಳ್ಳಿ. ಈ ರೀತಿ ಯಾಕೆ ಮಾಡ್ತಿದ್ದೇನೆ ಅಂತ ಹೇಳಿದರೆ ಬಿಗಿನರ್ಸಿಗೆ ಮಿಷನ್ ಮೇಲೆ ಹೋಗುವಾಗ ಇದು ಈಸಿ ಆಗ್ತದೆ ಸ್ಟಿಚಿಂಗ್ ಮಾಡಲಿಕ್ಕೆ. ಬಿಗಿನರ್ಸ್ ಒಮ್ಮೆಲೆ ಕಷ್ಟಪಡ್ತಾರೆ ಸೈಡ್ ಕಟ್ಟನ್ನು ಸ್ಟಿಚಿಂಗ್ ಮಾಡಲಿಕ್ಕೆ. ಈ ರೀತಿ ಮೊದಲೇ ಪಿನ್ಸನ್ನು ಅಟ್ಯಾಚ್ ಮಾಡಿಕೊಂಡು ಮಡಚಿಕೊಂಡ್ರೆ ಈಸಿ ಆಗ್ತದೆ ಬಿಗಿನರ್ಸ್ಗೆ ಕೂಡ. ಇದನ್ನು ನಾರ್ಮಲ್ ಟೈಲರ್ಸ್ ಕೂಡ ಯೂಸ್ ಮಾಡ್ಕೊಳ್ಬೋದು, ನೀಟಾಗಿ ಬರ್ತದೆ. ಹಾಗೆಯೇ ಇಲ್ಲಿ ಲೈನಿಂಗ್ ಏನಾದರೂ ನಿಮಗೆ ಫೋಲ್ಡಿಂಗ್ ಬೇಕು ಅಂತಿದ್ರೆ ಫೋಲ್ಡಿಂಗ್ ಮಾಡ್ಕೊಳ್ಬೋದು. ನಾನು ಅದೇ ರೀತಿ ಬಿಡ್ತಿದ್ದೇನೆ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಈ ರೀತಿ ಎರಡೂ ಸೈಡಲ್ಲಿ ಕೂಡ ಇದೇ ರೀತಿ ಮಡಚಿ ಪಿನ್ಸನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಆಗ ನಮಗೆ ಸ್ಟಿಚಿಂಗ್ ಮಾಡುವಾಗ ಕೂಡ ತುಂಬ ಈಸಿ ಆಗ್ತದೆ. ಸೊ ಒಂದೇ ರೀತಿ ಸ್ಟಿಚಿಂಗ್ ಬರ್ತದೆ ಈಕ್ವಲ್ ಆಗಿ ಕೂಡ. ಬೇಕಾದರೆ ನೀವು ಐರನ್ ಕೂಡ ಮಾಡ್ಕೊಳ್ಬಹುದು, ಒಂದು ವೇಳೆ ಪಿನ್ಸನ್ನು ಅಟ್ಯಾಚ್ ಮಾಡೋದಿಲ್ಲ ಅಂತ ಹೇಳಿದರೆ. ಇಲ್ಲಿ ಸೈಡ್ ಹತ್ರ ಬರುವಾಗ ಸೈಡಿಂದ ಸ್ಟಿಚಿಂಗ್ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಡಬಲಲ್ಲಿ ಸ್ಟಿಚಿಂಗನ್ನು ಹಾಕ್ಕೊಳ್ಳಿ. ಒಂದು ವೇಳೆ ಅದರದ್ದು ಕೂಡ ಡಿಟೇಲ್ ಆಗಿ ವಿಡಿಯೋ ಬೇಕು ಅಂತಿದ್ರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಸೈಡಲ್ಲಿ ಕೂಡ ಕರೆಕ್ಟಾಗಿ ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ಸ್ಟಿಚಿಂಗ್ ಆದ ನಂತರ ನಾನು ನಿಮಗೆ ತೋರಿಸ್ತಿದ್ದೇನೆ ಎಷ್ಟು ನೀಟಾಗಿ ಬರ್ತದೆ ಅಂತ. ಒಳಗಡೆಯಿಂದ ಈ ರೀತಿ ಬರ್ತದೆ ನೋಡಿ. ಹಾಗೆಯೇ ಹೊರಗಡೆಯಿಂದ ನಿಮಗೆ ಗೊತ್ತೇ ಆಗೋದಿಲ್ಲ ಸ್ಟಿಚಿಂಗ್ ಮಾಡಿದ್ದೇವೆ ಅಂತ, ಅಷ್ಟು ನೀಟಾಗಿ ಬರ್ತದೆ. ನಂತರ ಕೆಳಗಡೆ ಅಗಲದ ಹತ್ರ ಮಡಚಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ಬೇಕು. Thank you for watching.